ಇದು ವಯನಾಡ್ ಬುಷ್ ಫ್ರಾಗ್ ಅಂತ ಹೇಳಿ, ಇದು ಹೀಗೆ ಗಿಡದಲ್ಲಿ ಹೀಗೆ ಕೂತ್ಕೊಂಡು ಆ ರೀತಿ ಶಬ್ದ ಮಾಡುತ್ತೆ, ಟ್ರೆಕ್. ಇದು ಗಂಡನ, ಅದೇ ಹೆಣ್ಣು ಕರೀತಾ ಇರೋದು ಗಂಡು. ಇಲ್ಲೊಂದಿದೆ ನೋಡಿ, ಇದು ಫೀಮೇಲ್. ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿಲಿ ಕಂಡಿಡಿದಂತಹ ಕಪ್ಪೆ.
ಹ್ಮ್ ಹ್ಮ್ ಹ್ಮ್
ಇಂದಿರಾನ ಅಂತ ಹೇಳಿ ಜೀನಸ್ಸಿಗೆ ಸೇರುತ್ತೆ ಈ ಕಪ್ಪೆ. ಅಂದ್ರೆ ಲೀಪಿಂಗ್ ಫ್ರಾಕ್ಸ್ ಅನ್ನೋ ಕಪ್ಪೆ ಫ್ಯಾಮಿಲಿಗೆ ಬರುತ್ತೆ. ಆ ಅದು ಬೇರೆ, ಅದು ಮರಗಪ್ಪೆ. ಅದು ಪಟಕ್ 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 ಅಂತ ಸೌಂಡ್ ಇದೆಯಲ್ಲ. ಸೊ ಈ ಕಪ್ಪೆಗಳೇನು ಮಾಡ್ತವೆ ಅಂದ್ರೆ, ಸಂತಾನಾಭಿವೃದ್ಧಿ ಸಮಯದಲ್ಲಿ ಗಂಡು ಹೆಣ್ಣು ಕೂಡಿ ಒಂದು ಫೋಮ್ ನೆಸ್ಟ್ ಅಂತ ಮಾಡ್ತವೆ.
ಹ್ಮ್ ಹ್ಮ್
ನೊರೆ ನೊರೆ ಆಕಾರದಲ್ಲಿ ಮೊಟ್ಟೆಗಳಿರ್ತವೆ, ಅಂದ್ರೆ ಅದ್ರ ಒಳಗಡೆ ಮೊಟ್ಟೆಗಳನ್ನ ಇಡ್ತವೆ.
okay okay
ಇಲ್ಲಿ ಈ ಸ್ಥಳದಲ್ಲಿ ಈಗ ಒಂದು ನಾಲ್ಕು ಪ್ರಭೇದದ ಕಪ್ಪೆಗಳು ಕೂಗ್ತಾ ಇದೆ.
ಓಕೆ
ಮಲೆನಾಡಿನ ಗ್ರಂಥಿ ಕಪ್ಪೆ ಅಥವಾ ಮಲಬಾರ್ ಟ್ರೀ ಟೋಡ್ ಅನ್ನೋ ಒಂದು ಕಪ್ಪೆ ಸಿಕ್ಕುತ್ತೆ.
ಓಕೆ
ಅದು ಮೊದಲ ಬಾರಿ ಸಿಕ್ಕಿದ್ದು ಸಾವಿರದ ಎಂಟುನೂರ ಎಪ್ಪತ್ತೈದನೇ ಇಸ್ವಿಲಿ.
ಹಾ
ಆಮೇಲೆ ನೂರು ವರ್ಷ ಬಿಟ್ಟು ಮತ್ತೆ ಪಶ್ಚಿಮ ಘಟ್ಟಗಳಲ್ಲಿ ಸಿಕ್ತು.
ಓಕೆ.
ಅದರ ಒಂದು ಜಾಗ ಇಲ್ಲಿದೆ, ಮ ಮಣ್ಣಪಾಪು ಮನೆಯಲ್ಲಿದೆ.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಶ್ವಾನಗಳು, ಪಕ್ಷಿಗಳು, ಉರಗಗಳದ್ದೇ ಒಂದೊಂದು ಪ್ರಪಂಚ ಇದ್ದ ಹಾಗೆ ಕಪ್ಪೆಗಳದ್ದು ಒಂದು ಪ್ರಪಂಚ ಇದೆ ಅಂತಂದ್ರೆ ನಿಮಗೆ ಗೊತ್ತಿತ್ತಾ ಇದ್ರ ಬಗ್ಗೆ? ನನಗಂತೂ ಅಷ್ಟೊಂದು ಡೀಟೇಲ್ ಆಗಿ ಗೊತ್ತಿರಲಿಲ್ಲ. ಆದ್ರೆ ಇತ್ತೀಚೆಗೆ ನನಗೆ ಫ್ರಾಗ್ ವಾಕ್ ಹೋಗುವಂತ ಅವಕಾಶ ಸಿಕ್ಕಿತ್ತು. ಅದು ಕೂಡ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಮತ್ತು ಕಾಡಿನ ಒಳಗೆ. ಓಕೆ, ನಾವು ಹೋಗಿದ್ದು ಉಡುಪಿ ಮೂಲದ ಬೆಂಗಳೂರಿನಲ್ಲಿ ವಾಸ ಇರುವಂತಹ ಕಪ್ಪೆಯ ಸಂಶೋಧಕರಾದಂತಹ ಡಾಕ್ಟರ್ ಗುರುರಾಜ್ ಅವ್ರ ಜೊತೆ. ಎಂಥ ಅದ್ಭುತ ಒಂದು ಪ್ರಪಂಚಕ್ಕೆ ನಮ್ಮನ್ನು ಅವರು ಓಪನ್ ಅಪ್ ಮಾಡಿಕೊಟ್ರು ಅಂತಂದ್ರೆ, ನಾವೊಂದು ಕಳೆದಂತ ನಾಲ್ಕೈದು ಗಂಟೆ ಪ್ರಾಬಬ್ಲಿ ಲೈಫ್ ಲಾಂಗ್ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಕಪ್ಪೆಗಳನ್ನ ಹುಡ್ಕೊಂಡು ಹೋಗಿದ್ದು ಮತ್ತು ಪ್ರತಿ ಸಲ ನಮಗೆ ಕಪ್ಪೆಗಳು ಸಿಕ್ಕಾಗ ಅವ್ರು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಂಥ ರೀತಿ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ನೀವು ಕೂಡ ನೋಡಿ ಒಂದು ಫ್ರಾಗ್ ವಾಕ್, ನಮ್ ಜೊತೆಗೆ ಬನ್ನಿ.
ಇಲ್ಲಿ ಆ ಸೌಂಡ್ ಬರ್ತಾ ಉಂಟಲ್ಲ, ಅದು ಕೆಂಪೊಳೆ ಕಪ್ಪೆ ಅಂತಾರೆ. ಅದು ಹೇಗಿದೆ ಅಂತ ನೋಡೋಣ ಅಂತಿದ್ದೆ. ಅಲ್ಲೊಂದು ಕಪ್ಪೆ ಕಾಣುತ್ತೆ ನೋಡಿ,
ಬೆರಳಿನ ಹಾ ಹೌದು, ತೋರಿಸಿ ತೋರಿಸಿ, ಯಾರು ನೆರಳು ತೋರಿಸಿ.
ಅದೇ ಅಲ್ಲೇ ಇದೆ, ಅಲ್ಲಿ ಅಲ್ಲಿ ನೋಡಿ ಹೇಗೆ ಕೂಗುತ್ತೆ ಅಂದರೆ ಅದು ಅದು ಆ ಟೈಪ್ ಕ್ರೀ ಕಿಕ್ ಕಟ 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 ಕಟಕ್ ಅನ್ನತ್ತೆ.
ಓ ಎಸ್ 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 ಸರ್, ಹಿಡಿಬಹುದಾ ಸರ್ ಅದನ್ನ?
ಹಿಡಿಬೋದು, ಹಿಡಿಯೋದು ಬೇಡ ಅಂತ, ಹಿಡಿಯೋದು ತೋರ್ಸೋದು ಬೇಡ ಅಂತ. ಕಪ್ಪೆಗಳ ಶಬ್ದನ ಗ್ರಹಣ ಮಾಡ್ತಾ ಇದ್ದೀವಿ.
ಹ್ಮ್
ಕಪ್ಪೆಗಳು ಒಂದೊಂದೇ ಪ್ರಭೇದ ಕೂಗಿದಾಗೂ ಅದು ಯಾವ ರೀತಿ ಕೂಗುತ್ತೆ, ಅದರದ್ದು ಫ್ರೀಕ್ವೆನ್ಸಿ ಏನಿದೆ ಅಂತ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಈ ಸ್ಥಳದಲ್ಲಿ ಈಗ ಒಂದು ನಾಲ್ಕು ಪ್ರಭೇದದ ಕಪ್ಪೆಗಳು ಕೂಗ್ತಾ ಇದೆ.
ಓಕೆ.
ಸೊ ಅದು ಏ ಯಾವ ರೀತಿ ಸೌಂಡ್ ಮಾಡುತ್ತೆ, ಅದಕ್ಕೆ ಒಂದು ಸಾಫ್ಟ್ವೇರ್ ಇದೆ, ಅದನ್ನ ಇಟ್ಕೊಂಡು ನೋಡ್ತಾ ಇದ್ದೀವಿ ಎಲ್ಲಿದೆ, ಯಾವ ಟೈಪ್ ಸೌಂಡ್ ಬರ್ತಾ ಇದೆ ಅಂತ. ನಿಶ್ಶಬ್ದವಾಗಿ ನಾವು ಕೇಳಿದರೆ
ಹ್ಮ್
ಇಲ್ಲಿ ನಾಲ್ಕೈದು ಪ್ರಭೇದದ ಕಪ್ಪೆಗಳು ಕೂಗ್ತಾ ಇದೆ. ಒಂದು ಅಲ್ಲಿಂದ ಬರ್ತಾ ಇರುವಂಥ ಶಬ್ದ ಅದು.
ಓಕೆ,
ಅದು ಅತಿ ಚಿಕ್ಕ ಕಪ್ಪೆ, ನೀರ ಹತ್ರ ಇರುತ್ತೆ, ಈ ರೀತಿಯಾಗಿ ಕೂಗ್ತಾ ಇರುತ್ತದು. ಇನ್ನೊಂದು ಶಬ್ದ ಮರದ ಹತ್ರ ಬರ್ತಾ ಇದೆ, ಅಲ್ಲಿ ಟಕ್ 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 ಅಂತ ಹೇಳಿ ಅಲ್ಲಿ ಮೇಲ್ಗಡೆ ಬರ್ತಾ ಇದೆ. ಇನ್ನೊಂದು ಶಬ್ದ ಈ ಕಡೆಯಿಂದ ಬರ್ತಾ ಇದೆ, ಟ್ರಕ್ ಅಂತ ಹೇಳಿ ಬರ್ತಾ ಇದೆ. ಇದ್ರ ಮಧ್ಯದಲ್ಲಿ ಮತ್ತೊಂದು ಶಬ್ದ ಇದೆ, ಅದು ಬರೀ ಟಿಕ್ ಅಷ್ಟೇ ಬರ್ತಾ ಇದೆ ಶಬ್ದ.
ಹೌದು.
ಇದು ನೀವು ಅಂದ್ರೆ ಗ್ರಾಸ್ ಮಾಡ್ತಾ ಇರೋದು ಆ ಆ್ಯಪ್ನಿಂದನಾ ಸರ್?
ಇಲ್ಲ, ಕೇಳಿನೇ ಗೊತ್ತಾಗ್ತಾ ಇದೆ.
ಕೇಳಿನೇ. ಓಕೆ.
ಹೌದು ಹೌದು. ಸೊ ಅದೇ ಇದು ಇಂದಿರಾನ ಅಂತ ಹೇಳಿ ಜೀನಸ್ಸಿಗೆ ಸೇರುತ್ತೆ ಕಪ್ಪೆ. ಅಂದ್ರೆ ಲೀಪಿಂಗ್ ಫ್ರಾಕ್ಸ್ ಅನ್ನೋ ಕಪ್ಪೆ ಫ್ಯಾಮಿಲಿಗೆ ಬರುತ್ತೆ.
ಹ್ಮ್ ಹ್ಮ್
ಈ ಕಪ್ಪೆಗಳಲ್ಲಿ ಏನಂದ್ರೆ ವಿಶೇಷ, ಇವುಗಳು ಕೂಗುದಿಲ್ಲ ಜಾಸ್ತಿ, ಮತ್ತೆ ಮೊಟ್ಟೆಗಳನ್ನ ಸ್ವಲ್ಪ ನೀರು ತೇವ ಇರೋ ಜಾಗದಲ್ಲೇ ಇಟ್ಬಿಟ್ಟು ಗೊದ್ದು ಮೊಟ್ಟೆಗಳು ಕಲ್ ಮೇಲೆ ಆಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಗೊದ್ದು ಮೊಟ್ಟೆಗಳು ಜನರಲ್ಲಿ ಏನಾಗಬೇಕು, ನೀರಲ್ಲಿ ಆಗ್ಬೇಕಲ್ಲ, ಇದ್ರಲ್ಲಿ ಮಾತ್ರ ಅದು ಹೊರಗಡೆ ಬಂದು ಕಲ್ಲುಗಳ ಮೇಲೆ ಗೊದ್ದು ಮೊಟ್ಟೆಗಳಾಗುತ್ತೆ. ಸೆಮಿ ಅಕ್ವಾಟಿಕ್ ಟ್ಯಾಡ್ಪೋಲ್ ಅಂತ ಕರಿತೀವಿ ಇದರಲ್ಲಿ ಕಪ್ಪೆ.
ಹಾ
ಸೊ ಇವುಗಳಲ್ಲಿ ಕಪ್ಪೆ ಗೊದ್ದು ಮೊಟ್ಟೆ ನೀರಲ್ಲಿ ಆಗುದಿಲ್ಲ, ಸ್ವಲ್ಪ ತೇವಾಂಶ ಇದ್ದ ಜಾಗ ಆಗುತ್ತೆ, ಗೋಡೆ ಮೇಲೆ ಆಗುತ್ತೆ.
ಓಕೆ.
ಸೆಮಿ ಅಕ್ವಾಟಿಕ್ ಟ್ಯಾಡ್ಪೋಲ್ ಅಂತ ಕರಿತೀವಿ. ಒಂದು ಪ್ರಭೇದ ಇದೆ ಗುಂಡಿಯಾದ ಹತ್ರ, ಇಂದಿರಾನ ಗುಂಡಿಯಾ ಅಂತೇಳಿ ಇದೆ. ಅದೇ ಪ್ರಭೇದವೇನೋ ಗೊತ್ತಿಲ್ಲ ನನಗೆ, ನಾನು ನೋಡಿ ಹೇಳಬೇಕು. ಸೊ ಅದು endangered species, critically endangered species. ಇದು ವಯನಾಡ್ ಬುಷ್ ಫ್ರಾಗ್ ಅಂತ ಹೇಳಿ, ಇದು ಹೀಗೆ ಗಿಡದಲ್ಲಿ ಹೀಗೆ ಕೂತ್ಕೊಂಡು ಹಾಂ ಆ ರೀತಿ ಶಬ್ದ ಮಾಡುತ್ತೆ, ಟ್ರೆಕ್.
ಹಾಂ ಹಾಂ ಓಕೆ ಓಕೆ.
ಹಾಂ, ಇದು ಗಂಡನ, ಅದೇ ಹೆಣ್ಣು ಕರಿತಾ ಇರೋದು ಗಂಡು.
ಓ, ಅದು ಬಬಲ್ ಥರ ಯಾಕದು ಹಾಗೆ?
ಅದು ವೋಕಲ್ ಸ್ಯಾಕ್ ಅಂತಾರೆ.
ಹಾಂ
ಅದು ಈ ಸೌಂಡನ್ನು ಆ್ಯಂಪ್ಲಿಟ್ಯೂಡ್ ಮಾಡಿ, ಧ್ವನಿವರ್ಧಕ.
ಓಕೆ.
ಹಾಂ,
ಓ ಓ ಓ, ಅದು ಮತ್ತೆ ಬಬಲ್ ಹೋಗುತ್ತೆ ಅಲ್ವಾ?
ಅಂದರೆ ವಾಪಸ್ ಹೇಳ್ಬೇಕು, ಅದು ಚೀಲ, ಅದು ಅದು ಗಾಳಿ ನಿಲ್ಲಿಸಿದರೆ ಅದು ವಾಪಸ್ ಹೋಗಿ ಗಂಟಲು ನಿಂತ್ಕೊಳ್ತಾ ಹಾಗೆ.
ಹಾಂ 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 ಓಕೆ ಸರ್, ಈ ಕಪ್ಪೆಗಳಿಗೆ ಆ, ಈ ಕಿವಿ ಇರುತ್ತಾ?
ಹಾಂ, ಅದೇ ಕ ಕಣ್ಣಿನ ಹಿಂಭಾಗನೇ ಇರುತ್ತೆ, ಒಂದು ಸಣ್ಣ ಸರ್ಕಲ್ ಹಾಗಿರುತ್ತೆ, ಅಲ್ಲೇ ಕಾಣುತ್ತೆ ನಿಮಗೆ.
ಹಾಂ ಹಾಂ ಓಕೆ. ಆಮೇಲೆ ಇ- ಇವುಗಳಿಗೆ ಈಗ ನಾವು ಒಂದು ಐದಾರು ಜನ ಈ ಥರ ನೋಡ್ತಾ ಇದ್ದೀವಿ ಅಂತ ಅದಕ್ಕೆ ಏನಾದರೂ ಫಿಯರ್ ಆಗುತ್ತಾ, ಡೇಂಜರ್ ಅಂತ ಏನಾದರೂ?
ಖಂಡಿತ. ಈಗ ನಾವು ಲೈಟ್ ಹಾಕ್ತಾ ಇದೀವಲ್ಲ, ಅದೇ ಓಕೆ ತೊಂದರೆ.
ಹ್ಮ್ ಓ ಹೋ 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 ಹೋ.
ಯಾಕಂದರೆ ಈ ರೀತಿಯಾಗಿ ನ್ಯಾಚುರಲ್ ಲೈಟ್ ಇರುವುದಿಲ್ಲ ಈ ಹೊತ್ತಿನಲ್ಲಿ.
Okay okay.
So ನಾವು ಜಾಸ್ತಿ ಹೊತ್ತು ಒಂದು ಕಪ್ಪೆ ಮೇಲೆ ಹಾಕೋದು ಒಳ್ಳೆಯದಲ್ಲ. ನಾಳೆನೂ ಬರ್ಬೋದು. ಅಲ್ಲೊಂದಿದೆ ಅಲ್ಲ, ಹೌದು, ಎಲ್ಲ ಕಡೆ ಇರುತ್ತೆ ನೋಡಿ. ಪರ್ಫೆಕ್ಟ್. ನೀವು ಸ್ಪಾಟ್ ಮಾಡಿದ್ರಿಂದ ನಿಮ್ಗೆ ಕಾಣಕ್ಕೆ ಶುರು ಆಯ್ತು. ಇಲ್ಲೊಂದಿದೆ ನೋಡಿ, ಇದು ಫೀಮೇಲ್.
ಹೇಳಿ.
ಇದು ಕೆಂಪೊಳೆ ನೈಟ್ ಫ್ರಾಗ್ ಅಂತಾರೆ.
ಹ್ಮ್
ಇದು ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿಲಿ ಕಂಡಿಡಿದಂಥ ಕಪ್ಪೆ.
ಹ್ಮ್ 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 ಹಾಂ ಹಾಂ
ಸಿ ಎನ್ ಆರ್ ರಾವ್ ಅನ್ನೋರು ಕಂಡುಹಿಡಿದಿದ್ದು.
ಓ, ವಿಜ್ಞಾನಿ.
ವಿಜ್ಞಾ ಇವರಲ್ಲ ಇವರಲ್ಲ Bharat Ratna C N R Rao ಅಲ್ಲ, ಇದು C R N Rao, Coimbatore Raghavendra Narayan Rao ಅಂತೇಳಿ ಬ್ಯಾಂಗ್ಳೂರು ಗ್ಯಾಸ್ ಕಾಲೇಜಲ್ಲಿದ್ದರು ಅವರು.
ಹ್ಮ್ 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 ಹ್ಮ್
ಅವ್ರು ಕಂಡುಹಿಡಿದಂಥ ಕಪ್ಪೆ.
ಹ್ಮ್
ಕೆಂಪೊಳೆ ಇದೆಯಲ್ಲ, ಗುಂಡಿಯಾ ಶಿರಾಡಿ ಕೆಂಪೊಳೆ, ಅಲ್ಲಿ ಪ್ರಥಮ ಬಾರಿ ನೋಡಿದ ಕಪ್ಪೆ ಇದು.
ಹ್ಮ್ ಹ್ಮ್ ಏನು ವಿಶೇಷತೆ?
ಇದು ಸಣ್ಣ ಕಪ್ಪೆ. ಕಪ್ಪೆಗಳಲ್ಲಿ ಭಾಳ ಸಣ್ಣ ಇರೋದು ಕಪ್ಪೆಗಳಿರ್ತಾವಲ್ಲ, ಅಂಥ ಜಾತಿ ಪ್ರಭೇದದ ಕಪ್ಪೆ. ಈ ರೀತಿಯಾಗಿ ಕೂಗುತ್ತೆ. ಇದು ಗಂಡು, ಎಲೆಗಳ ಮಧ್ಯದಲ್ಲಿ ಮೊಟ್ಟೆ ಇಡುತ್ತೆ, ಅದೇ ವಿಶೇಷ. ಇಡ್ತೀನಿ ವಾಪಸ್ಸು.
ನೆಲಗಪ್ಪೆಗಳಂತ ಹೇಳಿ, ನೆಲಗಪ್ಪೆಗಳಲ್ಲಿ ಏನಾಗುತ್ತೆ ಅಂದರೆ ಸಂತಾನಾಭಿವೃದ್ಧಿ ಸಮಯದಲ್ಲಿ ಗಂಡು ಕಪ್ಪೆಗಳು ಬಣ್ಣ ಬದಲು ಮಾಡ್ಕೊಳ್ಳುತ್ತೆ, ಹಳದಿ ಬಣ್ಣಕ್ಕಾಗತ್ತೆ.
ಹ್ಮ್ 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 ಹ್ಮ್
ಹೆಣ್ಣು ಕಪ್ಪೆಗಳು ಬೂದು ಬಣ್ಣದಲ್ಲೇ ಇರ್ತವೆ. ಅದು ಯಾಕೆ ಅಂದರೆ ಅದೇ ವಿಜುವಲ್ ಕಮ್ಯುನಿಕೇಷನ್ ಅಂತಾರೆ.
ಹ್ಮ್ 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 ಹ್ಮ್
ಅಂದರೆ ಹಳದಿ ಬಣ್ಣದಿದ್ದವ್ರು ಯಾರು ಮೇಟ್ ಮಾಡೋದು ಬೇಡ, ಆದರೆ ಬೂದು ಬಣ್ಣದವ್ರ ಜೊತೆ ಮೇಟ್ ಮಾಡಬೇಕಲ್ಲ.
ಮತ್ತೆ
ಇದು ಒಂದು ಮರಜ ಮರಕಪ್ಪೆ ಜಾತಿ, ವೆಸ್ಟರ್ನ್ ಟ್ರೀ ಫ್ರಾಗ್ ಅಂತ ಕರೀತಾರೆ.
ಹಾ,
ಇದ್ರ ಸೌಂಡ್ ಬರ್ತಾ ಇದೆ ನೋಡಿ, ಕ್ರಿಕ್ ಕಟ್ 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 ಅಂತ ಸೌಂಡ್ ಬರೋದು ಇದೆ ಕಪ್ಪೆದು.
ಹೌದು. ಓಕೆ.
ಸೊ ಈ ಕಪ್ಪೆಗಳೇನು ಮಾಡ್ತವೆ ಅಂದರೆ ಸಂತಾನಾಭಿವೃದ್ಧಿ ಸಮಯದಲ್ಲಿ ಗಂಡು ಹೆಣ್ಣು ಕೂಡಿ ಒಂದು ಫೋಮ್ ನೆಸ್ಟ್ ಅಂತ ಮಾಡ್ತವೆ.
ಹ್ಮ್ ಹ್ಮ್
ನೊರೆ ನೊರೆ ಆಕಾರದಲ್ಲಿ ಮೊಟ್ಟೆಗಳಿರ್ತವೆ, ಅಂದರೆ ಅದರ ಒಳಗಡೆ ಮೊಟ್ಟೆಗಳನ್ನ ಇಡ್ತವೆ.
ಓಕೆ ಓಕೆ
ಆ ನೊರೆಯಿಂದ ಸಣ್ಣ ಸಣ್ಣ ಗೊದ್ದು ಮೊಟ್ಟೆಗಳು ನೀರಿಗೆ ಬೀಳ್ತವೆ, ನೀರಿಂದ ಮತ್ತೆ ಗೊದ್ದು ಮೊಟ್ಟೆಗಳು ಬಾಹ್ಯ ರೂಪ ಪರಿವರ್ತನೆ ಆಗಿ ಕಪ್ಪೆಗಳಾಗುತ್ತೆ.
ಓಕೆ. ಒಂದ್ಸಲ ಮೊಟ್ಟೆ ಇಟ್ಟರೆ ಎಷ್ಟು ಕಪ್ಪೆಗಳು ಹೊರ ಬರ್ತವೆ ಸರ್?
ಅದ್ರ ನೂರೈವತ್ತರಿಂದ ಇನ್ನೂರು ಮರಿಗಳು ಅಂದರೆ ಗೊದ್ದು ಮೊಟ್ಟೆಗಳು ಬರುತ್ತೆ.
ಓಕೆ
ಕಪ್ಪೆಗಳು ಅದರಲ್ಲಿ ಐದು ಪರ್ಸೆಂಟ್ ಆಗ್ಬೋದು.
ಓಕೆ. ಇದ್ರ ಮೀಟಿಂಗ್ ಸಾಧಾರಣ ಎಷ್ಟು ಹೊತ್ತಿರುತ್ತೆ?
ಅದು ಅರ್ಧ ಗಂಟೆಯಿಂದ ಒಂದು ಒಂದೂವರೆ ಗಂಟೆ ತನಕ ಆಗುತ್ತೆ. ಸೌಂಡು ಅಂಬೋಲಿ ಸಾರಿ ವಯನಾಡ್ ಬುಷ್ ಫ್ರಾಗ್ ಅಂತೇಳಿ ಆ ಕಪ್ಪೆದದು ಕಟಕ್ ಟ್ರಕ್ ಕಟ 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 ಕಟಕ್ ಅಂತ ಸೌಂಡ್ ಬರುತ್ತೆ ನೋಡಿ. ಹೌದು ಹೌದು, ಇದೆಲ್ಲ ಅಡ್ವರ್ಟೈಸ್ಮೆಂಟ್ ಕಾಲ್ಸ್ ಅಂತ ಹೇಳಿ ಮೇಜರ್. ಈಗ ಈ ಟೈಮಲ್ಲಿ ಏನು ಸೌಂಡ್ ಬರುತ್ತೆ, ಸಂಗಾತಿನ ಕರೆಯೋದಕ್ಕೆ ಕೂಗ್ತಾ ಇರುತ್ತೆ. ಹೌದು ಹೌದು ಹೌದು, ಇದು ಗಂಡು ಕಪ್ಪೆ ಕೂಗ್ತಾ ಇರುತ್ತೆ. ಹೆಣ್ಣು ಕಪ್ಪೆ ಕೇಳೋದು ಕೇ ಇಲ್ಲ ಕೂಗುದಿಲ್ಲ. ಸೌಂಡು ಅಟ್ರಾಕ್ಟಿವ್ ಹೌದು, ಸೌಂಡು ಐಡೆಂಟಿಟಿನೂ ಹೌದು. ಅಂದರೆ ಐಡೆಂಟಿಟಿ ಅಂದರೆ ಹಾಂ ನನ್ನ ನಾನು ಇದ್ದೀನಿ ಅಂತಲೂ ಹೌದು, ನಾನು ರೆಡಿ ಇದ್ದೀನಿ ಅಂತಲೂ ಹೌದು. ಕೆಂಪೊಳೆ ನೈಟ್ ಫ್ರಾಗ್ ಅಂತ ಕರೀತಾರೆ ಇದಕ್ಕೆ. ಇದು ಚಿಕ್ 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 ನೀರಿಂದ ಬರ್ತಾ ಇದೆ ನೋಡಿ ಸೌಂಡ್. ಹಾಂ, ಅದು ಬೇರೆ, ಅದು ಮರಗಪ್ಪೆ. ಅದು ಪಟಕ್ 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 ಅಂತ ಸೌಂಡ್ ಇದೆಯಲ್ಲ. ಸುಮ್ಮನೆ ಒಂದು ಎರಡು ನಿಮಿಷ ಕೇಳಿದ್ರು ಸಹಿತ ನಿಮ್ಗೆ ಭಾಳ ಭಾಳ ಪ್ರಭೇದದ ಕಪ್ಪೆಗಳು ಕಾಣುತ್ತಿಲ್ಲಿ. ಕಪ್ಪೆ ವಾಕ್ ಅಥವಾ ಕಪ್ಪೆ ನಡಿಗೆ ಕಾರ್ಯಕ್ರಮ ಇದು ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಮೊದಲ ಬಾರಿಗೆ ಶುರು ಮಾಡಿದ್ವಿ.
ಹಾ ಹಾ ಹಾ
ಈ ಕಪ್ಪೆ ನಡಿಗೆ ಯಾಕೆ ಮಾಡ್ತೀವಿ ಅಂದರೆ ಜನಸಾಮಾನ್ಯರ ಜೊತೆಗೆ ಬೆರೆತು ಅವರ ಮನೆ ಹಿಂಭಾಗದಲ್ಲೇ ಇರುವಂತಹ ಕಪ್ಪೆ ಪ್ರದೇ ಪ್ರಭೇದಗಳನ್ನು ಲೆಕ್ಕ ಹಾಕೋದು.
ಓಕೆ
ಸೊ ಈ ಮಣ್ಣಪಾಪ ಮನೆಯ ವಿಶೇಷ ಏನಂದ್ರೆ ಇಲ್ಲೊಂದು ಮಲಬಾರ ಗ್ರಂಥ ಮಲೆನಾಡಿನ ಗ್ರಂಥಿ ಕಪ್ಪೆ ಅಥವಾ ಮಲಬಾರ್ ಟ್ರೀ ಟೋಡ್ ಅನ್ನೋ ಒಂದು ಕಪ್ಪೆ ಸಿಕ್ಕುತ್ತೆ.
ಓಕೆ.
ಅದು ಮೊದಲ ಬಾರಿ ಸಿಕ್ಕಿದ್ದು ಸಾವಿರದ ಎಂಟುನೂರ ಎಪ್ಪತ್ತೈದನೇ ಇಸ್ವಿಲಿ.
ಹಾ
ಆಮೇಲೆ ನೂರು ವರ್ಷ ಬಿಟ್ಟು ಮತ್ತೆ ಪಶ್ಚಿಮ ಘಟ್ಟಗಳಲ್ಲಿ ಸಿಕ್ತು.
ಓಕೆ.
ಅದರ ಒಂದು ಜಾಗ ಇಲ್ಲಿದೆ, ಮ ಮಣ್ಣಪಾಪು ಮನೆಯಲ್ಲಿದೆ.
ಓ
ಅದೇ ರೀತಿ ಬೇರೆ ಬೇರೆ ಪ್ರಭೇದಗಳು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಭೇದಗಳ ಕಪ್ಪೆಗಳು ಈ ಜಾಗದಲ್ಲಿ ಸಿಗುತ್ತೆ.
ಹ್ಮ್.
ಇದನ್ನ ಇಲ್ಲಿನ ಸ್ಥಳೀಯರಿಗೆ ಹೇಳೋದು ಅಥವಾ ಇಲ್ಲಿನ ವಿದ್ಯಾರ್ಥಿಗಳು, ಸಂಶೋಧಕರು ಅವರಿಗೆಲ್ಲ ತಿಳಿಸಿಕೊಡೋದೇ ಈ ಕಪ್ಪೆ ನಡಿಗೆಯ ಪ್ರಮುಖ ಉದ್ದೇಶ.
ಬುಷ್ ಫ್ರಾಗ್ಸ್ ಅಂತ ಒಂದು ವೆರೈಟಿ ಬರುತ್ತೆ. ಬುಷ್ ಫ್ರಾಗ್ಸಲ್ಲಿ ವಾಯ್ನಾಡ್ ಬುಷ್ ಫ್ರಾಗ್, ಆಮೇಲೆ ಕುದುರೆಮುಖ್ ಬುಷ್ ಫ್ರಾಗ್ ಅಂತ ಒಂದು ಸ್ಪೀಶೀಸ್ ಬರುತ್ತೆ. ಆಮೇಲೆ ಬ್ಲೂ ಐಡ್ ಬುಷ್ ಫ್ರಾಗ್ ಅಂತ ಅಥವಾ ಕೂರ್ಗೆಲ್ಲ ಬುಷ್ ಫ್ರಾಗು ಹೇಳ್ತಾರೆ. ಸೊ ಬುಷ್ ಫ್ರಾಗಲ್ಲಿ ತ್ರೀ ಸ್ಪೀಶೀಸು. ಆಮೇಲೆ ಮಲಬಾರ್ ಗ್ಲೈಡಿಂಗ್ ಫ್ರಾಗು, ಆಮೇಲೆ ವೆಸ್ಟರ್ನ್ ಟ್ರೀ ಫ್ರಾಗ್. ಅದು ಬಿಟ್ಟರೆ ಈ ಕಾಮನ್ ಟೋಡ್ ಅಂತ ಬರುತ್ತೆ. ಅದು ಬಿಟ್ಟರೆ Malabar tree toad, which is ಏನೋ ಇಲ್ಲಿ ಒಳ್ಳೆ ಪಾಪ್ಯುಲೇಷನಲ್ಲಿ ಕಂಡು ಬರುತ್ತೆ ನಮಗೆ. ಸೊ ಅದನ್ನು ಬಿಟ್ಟರೆ ನೈಟ್ ಫ್ರಾಗ್ಸ್ ಇದು ಎರಡು ಸ್ಪೀಶೀಸ್ ಇದೆ. ನೈಟ್ ಫ್ರಾಗ್ಸ್ ಅಂತ ಬರುತ್ತೆ, ಒಂದು ಕೆಂಪು ಹೊಳೆ ನೈಟ್ ಫ್ರಾಗು, ಆಮೇಲೆ ಕುಂಬಾರ ನೈಟ್ ಫ್ರಾಗ್ ಅಂತ. ಆಮೇಲೆ ಒಂದು ವಿಶೇಷ ಸ್ಪೀಶೀಸ್ ಇದೆ, ಡ್ಯಾನ್ಸಿಂಗ್ ಫ್ರಾಗ್ಸ್ ಅಂತ. ಸೊ ಡ್ಯಾನ್ಸಿಂಗ್ ಫ್ರಾಗ್ಸ್ ಏನು ಮಾಡುತ್ತೆ ಅಂದರೆ ಅದರ ಬ್ರೀಡಿಂಗ್ ಸೀಸನಲ್ಲಿ ಅದು ಹೆಚ್ಚಾಗಿ ಸ್ಟ್ರೀಮ್ಸಲ್ಲಿ ಕಲ್ ಮೇಲೆ ಇರುತ್ತೆ. ಸೊ ಅದರ ಸೀಸನು ಸೆಪ್ಟೆಂಬರ್ ಅಕ್ಟೋಬರ್ ಆ ಟೈಮಲ್ಲಿ ಆ ಟೈಮಲ್ಲಿ ಈ ಸ್ಟ್ರೀಮ್ಸ್ I mean streams ಸ್ವಲ್ಪ ಜೋರಾಗಿ ಹರಿಯುತ್ತಿರ್ ಹರಿತದಲ್ಲ, ಸೊ ಅದರ ಕಾಲ್ ರೀಚ್ ರೀಚ್ ಆಗೋದಿಲ್ಲ. ಅದಕ್ಕೆ ಈ ಮೇಲ್ಗಳು ಈ ಕಾಲ್ ಫುಟ್ ಫ್ಲಾಗ್ ಮಾಡುತ್ತೆ. ಸೊ ಅದನ್ನು ಮಾಡಿ ಫೀಮೇಲ್ಸ್ ಅನ್ನು ಅಟ್ರಾಕ್ಟ್ ಮಾಡುತ್ತೆ. ಸೊ ಅದ್ರದ್ದು ಒಂದು ಸ್ಪೀಶೀಸ್ ಇದೆ, ಕೊಟ್ಟಿಗಾರ ಡ್ಯಾನ್ಸಿಂಗ್ ಫ್ರಾಗ್ ಅಂತ. ಅದನ್ನು ಬಿಟ್ಟರೆ ಆರ್ನೆಟ್ ನ್ಯಾರೋಮೌತ್ ಫ್ರಾಗ್ ಅಂತ ಬರುತ್ತೆ, ಚಿಕ್ಕದು, ಬರೀ ಒಂದು ಒನ್ ಸೆಂಟಿಮೀಟ್ರ್, ಅದು ಬಿಟ್ಟರೆ ಒನ್ ಆರ್ ಟೂ ಸೆಂಟಿಮೀಟ್ರ್. ಅದು ಬಿಟ್ಟರೆ ಕ್ರಿಕೆಟ್ ಫ್ರಾಗ್ಸ್ ಅಂತ ಬರುತ್ತೆ. ಸೊ ಸಹ್ಯಾದ್ರಿ ಕ್ರಿಕೆಟ್ ಫ್ರಾಗ್ ಅಂತ ಇದೆ.
ಸಾಮಾನ್ಯ ಅಂದ್ರೆ ಮ, ನಾವೀಗಂತೂ ಪಶ್ಚಿಮ ಘಟ್ಟದಲ್ಲಿದ್ದೀವಿ.
ಹ್ಞೂ ಹ್ಞೂ
ಈಗ ಊರ್ ಬದಿಯಲ್ಲ, ಅಲ್ಲಿ ಯಾವ ತರದ ಕಪ್ಪೆಗಳು ನಮ್ಗೆ ನೋಡಕ್ ಸಿಗುತ್ತೆ?
ಅದು ಗದ್ದೆ ಬದಿ ಆದರೆ ನಿಮಗೆ ಗಾಂಕರ್ ಕಪ್ಪೆಗಳು, ಅಂದರೆ ದೊಡ್ಡ bull frog, Indian bull frog ಅಂತಾರೆ, ಆ ಟೈಪ್ ಹಳದಿ ಬಣ್ಣಕ್ಕೆ ತಿರುಗುವಂಥ ಕಪ್ಪೆಗಳು ಅಥವಾ ನೆಲಗಪ್ಪೆಗಳು.
ಓಕೆ. ಹ್ಮ್.
ಆಮೇಲೆ ಸಾಮಾನ್ಯವಾದ ಕ್ರಿಕೆಟ್ ಫ್ರಾಗ್ಸ್ ಅಂತ ಕರಿತೀವಿ, ಅಂಥ ಕಪ್ಪೆಗಳೆಲ್ಲ ಸಿಗುತ್ತೆ.
ಓಕೆ, ಇದಕ್ಕೆ ಎಷ್ಟು ಅಂದ್ರೆ ಇದ್ರ ತೂಕ ಎಷ್ಟಿರ್ಬೋದು?
ಅದೇ ದೊಡ್ಡ ಸೈಜಿನ ಕಪ್ಪೆಗಳಾದರೂ ಐನೂರು ಗ್ರಾಮ್ ತನಕ ಬರುತ್ತೆ.
ಹ್ಮ್ ಹ್ಮ್.
ಸಣ್ಣ ಸಣ್ಣ ಕಪ್ಪೆಗಳು ಐದರಿಂದ ಹತ್ತು ಗ್ರಾಮ್ ಇರ್ಬೋದು, ಅದಕ್ಕಿಂತ ಜಾಸ್ತಿ ಇರುವುದಿಲ್ಲ.
ಇವುಗಳಿಗೆ ಆಹಾರ?
ಕೀಟಗಳು.
ಆದಷ್ಟು ದಾರಿಯಲ್ಲೇ ನಡೀರಿ, because ಅಕ್ಕಪಕ್ಕದಲ್ಲಿ ಬೇರೆ ಜೀವಿಗಳಿರುತ್ತೆ, ಕೆಲವು ಚೇಳುಗಳು ಇರ್ಬೋದು ಅಥವಾ ಹಾವುಗಳು ಅಥವಾ ಬೇರೆ ಏನಾದರೂ ಇರ್ಬೋದು. ಸೊ ನಾವು ಅದಕ್ಕೆ ಹೆಚ್ಚಾಗಿ ರಸ್ತೆಯಲ್ಲೇ ನಡೆಯೋಕ್ಕೆ ಪ್ರಯತ್ನ ಮಾಡೋಣ, because ಬೇರೆ ಯಾವುದು ಪ್ರಾಣಿಗೆ ಹಿಂಸೆ ಮಾಡಿ ಕೊಲ್ಲೋದು ಬೇಡ ಅಂತ ರಸ್ತೆಯಲ್ಲೇ ನಡೆಯುವ. ಆಮೇಲೆ ನಾವು ಫೀಲ್ಡಲ್ಲಿ ಆದಷ್ಟು ಸೈಲೆಂಟ್ ಆಗಿರಬೇಕು, because ಬೇರೆ ಪ್ರಾಣಿಗಳಿರುತ್ತೆ. ಈಗ ರಾತ್ ರಾತ್ರಿ ಆದ ತಕ್ಷಣ ಬೇರೆ ಕೆಲವು ಚಿಕ್ಕ ಚಿಕ್ಕ ಪ್ರಾಣಿಗಳು ಅಂದರೆ ಈ ಕಾಡು ಪಾಪ ಅಂತ ಬರುತ್ತೆ, ಆಮೇಲೆ ಈ ಫ್ಲೈಯಿಂಗ್ ಸ್ಕ್ವಿರಲ್ಸ್ ಅಂತ ಬರುತ್ತೆ. ಸೊ ಅವುಗಳೆಲ್ಲ ಜಾಸ್ತಿ ಆಕ್ಟಿವ್ ಆಗಿ ಆಗಿರುತ್ತೆ. ಸೊ ಆದಷ್ಟು ಸೈಲೆಂಟ್ ಆಗಿದ್ದು ನಾವು ನೇಚರನ್ನು ಎಂಜಾಯ್ ಮಾಡೋಣ, ಆಮೇಲೆ ಆದಷ್ಟು ನೇಚರಿಂದ ಕಲಿಯೋಣ.